ನೀವು ಈ ಎನರ್ಜಿಗಳ ಬಗ್ಗೆ ಎಲ್ಲ ಮಾತಾಡಿದ್ರಲ್ಲ ಸರ್, ನೀವು ಇದನ್ನ ನಂಬ್ತೀರಾ? ಅಥವಾ ನೀವು ಚಿಕ್ಕ ಹಳ್ಳಿಯಿಂದ ಬಂದು ಇವತ್ತು ಒಂದು ಪ್ರೊಡಕ್ಷನ್ ಹೌಸ್ ಕಟ್ಟಿದೀರಾ, ಇಷ್ಟೆಲ್ಲ ಧಾರಾವಾಹಿಗಳನ್ನ ಕೊಟ್ಟಿದ್ದೀರಾ, ಈ ಎಲ್ಲಾ ಸಕ್ಸಸ್ ಹಿಂದೆ ನಿಮ್ದೊಂದು ಎನರ್ಜಿ ಕಾಪಾಡ್ತಿದೆ ಅಥವಾ ಅಗೋಚರವಾದ ಶಕ್ತಿ ಇದೆ ಅಂತ ಅನ್ಸುತ್ತಾ ನಿಮ್ಗೆ?
ನಂಗನ್ಸುತ್ತೆ. ಅಂದ್ರೆ ಇಲ್ಲಿ ಏನಾಗತ್ತೆ, ನಂಬ್ತಿರೋ ನಂಬಲ್ಲೋ ಗೊತ್ತಿಲ್ಲ, ಜೊತೆ ಜೊತೆಯಲ್ಲಿ ಸೀರಿಯಲ್ ಮಾಡುವಾಗ ಇನ್ನೇನ್ ಸ್ಟಾರ್ಟಿಂಗ್ ಟೈಮಲ್ಲಿ ಇದು ನನಗೆ ತುಂಬಾ ಲಾಸ್ ಮಾಡುತ್ತಂತ ಗೊತ್ತಾಯ್ತು ಮೇಡಮ್. ತುಂಬಾ ಲಾಸ್ ಮಾಡುತ್ತಂತ ಗೊತ್ತಾಯ್ತು. ಕ್ಯಾಸ್ಟಿಂಗ್ ಎಲ್ಲ ಆಗಿತ್ತು. ಚಾನಲ್ ಇಂದ ಒಂದು ನಿರ್ದಿಷ್ಟವಾದ ಬಜೆಟ್ ಇರುತ್ತೆ, ಅವ್ರಿಗೆ ಒಂದು ಲಿಮಿಟೇಷನ್ ಇರುತ್ತೆ. ಬಟ್ ಕತೆ ಮತ್ತು ಮೇಕಿಂಗ್ ವಾಯ್ಸಿಂಗ್ ನೋಡಿದಾಗ ಅದು ದೊಡ್ಡ ಮಟ್ಟದಲ್ಲಿ ಇತ್ತು. ನನಗೆ ತುಂಬಾ ಅದು ಏನಪ್ಪ ಮಾಡ್ಲಿ, ಏನ್ ಮಾಡ್ಲಿ, ಏನ್ ಮಾಡ್ಲಿ, ಏನ್ ಮಾಡ್ಲಿ ಅಂತ ನಂಗೆ ಗೊತ್ತಾಗ್ಲಿಲ್ಲ. ನಾವು ನಮ್ಮ ಮನೇಲಿ ನಾವು ಉಡುಪಿಯವರು, ದೈವನ ನಂಬ್ತೀವಿ. ನಮ್ದು ಪಂಜುರ್ಲಿ ಮನೆ ದೈವ, ಪಂಜುರ್ಲಿ ಯಕ್ಷಿಣಿಯಮ್ಮ ಮನೆಯ ದೇವಿ, ಗುಡಿ ಇದೆ. ನಮ್ಮ ಒಬ್ರು ಪುರೋಹಿತರು ಇದ್ರು, ಅವ್ರ ಹತ್ರ ಹೋಗಿ ಹೇಳಿದೆ, ಹೀಗೀಗೆ ನಾನು ಜೊತೆ ಜೊತೆಯಲ್ಲಿ ಈಗಾಗಲೇ ನನಗೊಂದು 35-40 ಲಕ್ಷ ಖರ್ಚಾಗಿದೆ, ಬಿಟ್ರೆ ಬಿಡ್ಬಿಡ್ಬೇಕು, ಇದು ಹೋಗುತ್ತೆ, ಹೋದ್ರೆ ಮಾಡಿದ್ರೆ ಮುಂದಕ್ಕೆ ದೊಡ್ಡ ದೊಡ್ಡದು ಬರೋ ತರ ನನ್ಗೆ ಅನಿಸ್ತಾ ಇದೆ, ಇದು ಹೆಂಗ್ ನಾನು ನಿಭಾಯಿಸೋದು ಏನು ಅಂತ ಗೊತ್ತಾಗ್ತಿಲ್ಲ ನನಗೆ. ಯಾಕಂದ್ರೆ ನನ್ನ ಬೇರೆ ಯಾವ ಪ್ರಾಜೆಕ್ಟು ಇರ್ಲಿಲ್ಲ, ಒಂದೇ ಇದ್ದಿದ್ದು. ಆಗ ಅದೇ ನಮ್ಮ ಪಂಜುರ್ಲಿ ಎದುರುಗಡೆಗೆ ಪ್ರಸಾದ ತೆಗೆದು ನೋಡಿದ್ರು ತಲೆ ಮೇಲಿಂದ, ಮಾಡು ನಾನಿದ್ದೀನಿ ಅಂತ. ಬಟ್ ನನಗೆ ಒಂದು ಸಿರಿ ಸಿಂಗಾರ ಸೇವೆ ಕೊಡ್ಬೇಕು ಅಂತ, ಅಂದ್ರೆ ಕೋಲ ಅಂತ ಹೇಳ್ತೀವಿ ನಮ್ ಕಡೆಗೆ, ಕೋಲ ಕೊಡ್ಬೇಕು ಅಂತ. ಖರ್ಚು ಆಯ್ತು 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 ಆಯ್ತು. ಕೋವಿಡ್ 153 ಎಪಿಸೋಡ್ ಏನೋ ಕೋವಿಡ್ ಅಲ್ಲಿ ನಿಂತೋಯ್ತು, ಅಂದ್ರೆ ಸ್ಟಾಪ್ ಆಯ್ತು. ಟಿವಿ ಇಂಡಸ್ಟ್ರಿ ಇತಿಹಾಸದಲ್ಲಿ ಅನ್ಬೇಕು, ನ್ಯೂಸ್ ಚಾನಲ್ TRP ಬಂದ ನೆಕ್ಸ್ಟ್ ಡೇ ಅದೇ ದಿನ ಬೆಳಿಗ್ಗೆ ಗಾಡಿಗಳಲ್ಲಿ ಶೂಟಿಂಗ್ ಸ್ಪಾಟ್ ಅಲ್ಲಿ ಇದ್ರು ಎಲ್ಲರೂ. ಅನಿರುದ್ಧ ಅವ್ರ ಇಂಟರ್ವ್ಯೂ ಅದು ಇದು ಮಾಡಕ್ಕೆ. ನಮ್ಗೆ ಇಲ್ಲಿ ಬ್ಯಾಂಕಿಂಗ್ ಇಲ್ಲ, ಕೊಡಲ್ಲ ಅಂತ ಹೇಳಿದ್ರೆ ಕೊಬ್ಬು ಅಂತ ಹೇಳ್ತಾರೆ. ಓ ಆ ಇದ್ರಲ್ಲಿ ನಾವು ಶೂಟಿಂಗ್ ಮಾಡ್ತಾ ಇದ್ವಿ. ಬಟ್ ದುಡ್ಡು ಹೋಗ್ತಿದೆ ಮೇಡಮ್. ಸೀರಿಯಲ್ TRP ಇಷ್ಟಿದೆ ಅಷ್ಟಿದೆ ಅಂತಾರೆ, ಬಟ್ ಖುಷಿನ ಯಾವ ತರ ನೀವು ಸೆಲೆಬ್ರೇಷನ್ ಮಾಡ್ತೀರಿ ವ್ಯಕ್ತಪಡಿಸಕ್ ಆಗಲ್ಲ. ಅಂದ್ರೆ ನನ್ಗೆ ಗೊತ್ತಾಗ್ತಿದೆ. ಆಮೇಲೆ 150 ಎಪಿಸೋಡ್ 53 ಎಪಿಸೋಡ್ ಲೆಕ್ಕ ಹಾಕಿದಾಗ ನನಗೆ ಅನುಭವ ಆಗಿರೋದು ಸಮುದ್ರ ಮಧ್ಯದಲ್ಲಿ ನಾನು ಇದ್ದೀನಿ, ನಂಗೆ ದಡ ಕಾಣಿಸ್ತಾ ಇಲ್ಲ ಅಂತ. ಯಾಕಂದ್ರೆ ಆಸ್ ಎ ಟೆಕ್ನಿಷಿಯನ್ ಡೈರೆಕ್ಟರ್ ಆಗಿ ನಾನು ಹೆಂಗ್ ಹೋಗ್ತಾ ಇದ್ದೀನಿ ಅಂದ್ರೆ ಯುದ್ಧ ಗೆಲ್ಬೇಕು ಅನ್ನೋ ತರದಲ್ಲಿ ಹೋಗ್ತಾ ಇದ್ದೀನಿ. ದುಡ್ಡು ಖರ್ಚು ಮಾಡ್ಕೊಂಡು ಹಿಂಗ್ ಮಾಡ್ಕೊಂಡು ಮನೇಲಿ ಹೇಳ್ತಾ ಇರೋ ಹೆಂಡತಿ ಮಾತನ್ನು ನಾನು ಕೇಳ್ತಾ ಇಲ್ಲ.
ಅಂದ್ರೆ ನನಗೆ ನನ್ನ ಮೇಲೆ ಚಾನಲ್ ಭರವಸೆ ಇಟ್ಟಿದ್ದಾರೆ, ನಾನು ಚೆನ್ನಾಗಿ ಮಾಡ್ಬೇಕು, TRP ಚೆನ್ನಾಗಿ ಬರ್ತೇವೆ, ಹೋಗೋಣ ಖರ್ಚು ಅಂತ. ಆಕ್ಚುಲಿ ಒಂದು ಸೀರಿಯಲ್ಗೆ ಬಜೆಟ್ ತಕ್ಕಂಗೆ ಸೀರಿಯಲ್ ಮಾಡಿದ್ರೆ ಸೀರಿಯಲ್ ಯಥಾಸ್ಥಿತಿಯಲ್ಲಿ ಹೋಗುತ್ತೆ ಮೇಡಮ್.
ಹ್ಮ್
ಬಜೆಟ್ ಒಂದಿರುತ್ತೆ, ಅದಕ್ಕೆ ಡಬ್ಬಲ್ ಅಟ್ಮಾಸ್ಫಿಯರ್ ತೋರ್ಸ್ಬೇಕಂದ್ರೆ ಈ ಬಜೆಟ್ ಅಲ್ಲಿ ತೋರ್ಸಕ್ ಆಗಲ್ಲ, ಅದು ಡಬಲ್ ಬೇಕಾಗತ್ತೆ.
ಹ್ಮ್
ಹಂಗ್ ತೋರ್ಸ್ಕೊಂಡು ಹೋಗಿದೀವಿ ನಾವು, ಅದಕ್ಕೆ ಆ ಸೀರಿಯಲ್ ಆ ಲೆವೆಲ್ ಅಲ್ಲಿ ಬಂದಿರೋದು.
ಹ್ಮ್
ಅದಾಯ್ತು, ಕೋವಿಡ್ ಬಂತು. ಕೋವಿಡ್ ಆದ್ಮೇಲೆ ಆಗ ಏನಾಯ್ತು ನಮ್ಗೆ, 1 ಅವರ್ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ಒಂದು ಲೊಕೇಶನ್ ಶೂಟ್ ಮಾಡ್ತೀವಿ, 1 ಅವರ್ 6,000 ರುಪೀಸ್ ಆಫೀಸ್, ದಿನಕ್ಕೆ 90,000 95,000 ಯಾರು ಕಟ್ತಾರೆ? ನಮ್ಗೊಂದು ಎಪಿಸೋಡಿಗೆ 1,20,000 ರೂಪಾಯಿ ಸಿಗೋದು ಮೇಡಮ್. ಆರ್ಟಿಸ್ಟ್ ಪೇಮೆಂಟ್ ಅವು ಇವು ಎಲ್ಲ ಇರುತ್ತಲ್ಲ, ಊಟ ತಿಂಡಿ ಎಷ್ಟು ಮಾಡ್ತೀವಿ ನಾವು ಶೂಟಿಂಗ್ ದಿನಕ್ಕೆ.
ಹೌದೌದು. ಹ್ಮ್
ಹಿಂಗೆ ಅಂದ್ರೆ ಅಲ್ಲೊಂದು ಸರ್ಜಾಪುರದಲ್ಲಿ ಒಂದು ಆಫೀಸ್ ದಿನಕ್ಕೆ 1.5 ಲಕ್ಷ ಬಾಡಿಗೆ, ಅಲ್ಲೊಂದು 2-3 ದಿನ ಶೂಟ್ ಮಾಡಿ. ಜೂನಿಯರ್ ಆರ್ಟಿಸ್ಟ್ MG road ಬರ್ಬೇಕು, ದಿನಕ್ಕೆ ಒಂದ್ ದಿನಕ್ಕೆ 3,000 ರೂಪಾಯಿ.
ಹ್ಮ್
ಕೆಲಸ ಎಲ್ಲ ಅವ್ರನ್ನ ನೋಡಿ ಅನ್ಸೋದು, ನಾನೇ ಕೋಟು ಟೈ ಹಾಕೊಂಡು ಕೂತ್ಕೊಂಡ್ಬಿಡ್ಲ
<laughs>
ಅಂದ್ರೆ ಈ ತರ ಒಂದು ಸಿಚುವೇಶನು ಅದು ಗೊತ್ತಿಲ್ಲ. ಆಮೇಲೆ ಇನ್ಸಿಡೆಂಟ್ಗಳಾಯ್ತು, ಅನಿರುದ್ಧ ಅವರು ಬಿಟ್ರು ಅಥವಾ ನಾವು ತೆಗ್ದು, ಅದು ಸೆಕೆಂಡ್ ಪಾರ್ಟ್, ಅದು ಅದಲ್ಲಿಂದ ಮುಂದಕ್ಕೆ ಹೋಗ್ಬಿಟ್ಟು 955ನೇ ಎಪಿಸೋಡ್ ಸೀರಿಯಲ್ ನಿಲ್ತು.
ಹ್ಮ್
ಅಂದ್ರೆ ನಮ್ಗೆ ಹಾಕಿ ದುಡ್ಡು ವಾಪಸ್ ಬಂತು.
ಓಕೆ.
ಬಟ್ ಬಡ್ಡಿ ಗಿಡ್ಡಿ ಎಲ್ಲ ಈಗ್ಲೂ ಅದ್ರದ್ದು ಕಟ್ತಾ ಇದೀವಿ ನಾವು.
ಹ್ಮ್
ಅದಕ್ಕೆ ಪುಟ್ಟಕ್ಕ ನಮ್ಮನ್ನ ಸೇವ್ ಮಾಡ.
ಹ್ಮ್
ಆಗ ಏನ್ ನನ್ನ ಅಲ್ಲಿ ಹರಕೆ ಹೊತ್ತಿದ್ದೀನಿ, ನಾವು ಅಲ್ಲಿ ಊರಿಗೆ ಹೋದಾಗ ಪುನಃ ಒಂದು ಹರಕೆಗೆ ನನ್ನ ಹೆಂಡತಿ ಹೇಳ್ತಾ ಇರ್ತಾರೆ, 12 ವರ್ಷ ಟೈಮ್ ಇದೆ ರೀ, ಇಷ್ಟು ಬೇಗ ಮಾಡ್ಬೇಕಂತ ಏನಿಲ್ಲ ಅಂತ.
ಹ್ಮ್ ಹ್ಮ್ ಹೌದೌದು.
ನಾವು ಯಾವ್ದೋ ಒಂದು ವಿಷಯ ಕೇಳಕ್ ಹೋದ್ವಿ, ಅಲ್ಲಿ ಕೇಳಕ್ ಹೋದ್ರೆ ಎಲ್ಲ ಕಟ್ ಬರುತ್ತೆ ಕಟ್ ಬರುತ್ತೆ ಅಂತ ಹೇಳ್ತಾರೆ. ಏನ ಕಟ್ ಬರುತ್ತೆ ಅಂದ್ರೆ ಅವ್ರು ಹೇಳಕ್ ಆಗ್ತಾ ಇಲ್ಲ. ಪುನಃ ಪ್ರಸಾದ ತೆಗೆದ್ರೆ ನೀವು ಕೋಲ ಕೊಡ್ಬೇಕು ಅಂತ ನಿಮ್ಮ ದೈವ ಕೇಳ್ತಾ ಇದೆ. ನಾ ಹೇಳ್ದೆ ಆಯ್ತು, ಒಂದ್ 2 ವರ್ಷ ಬಿಟ್ಟು ಕೊಡ್ತೀವಿ ಅಂತ.
ಹ್ಮ್
ಯಾವಾಗ? ಇನ್ನೊಂದ್ 2 ವರ್ಷ ಬಿಟ್ಟು ಕೇಳಿಲ್ಲ.
ಹಾ ಹಾ. ಕೋಲಕ್ಕೆ ಎಷ್ಟು ಬೇಕು ಸರ್ ಒಂದು ಕೋಲ ಸೇವೆಗೆ?
ಒಂದ್ ನಾಲ್ಕು ನಾಲ್ಕು ನಿಮ್ಮಲ್ಲಿ ದುಡ್ಡು ಎಷ್ಟಿದೆಯೋ ಅಷ್ಟು ಖರ್ಚು ಮಾಡ್ಬೋದು.
ಓಕೆ.
ಬೇಕಾದ್ರೆ 1 ಕೋಟಿ ಖರ್ಚು ಮಾಡೋದು, 50 ಲಕ್ಷ ಖರ್ಚು ಮಾಡೋದು, ಇಲ್ಲ 2 ಲಕ್ಷ 3 ಲಕ್ಷ 4 ಲಕ್ಷ ಯಥಾಶಕ್ತಿ. ಅಂದ್ರೆ ಹಬ್ಬ ಬಂದ್ರೆ ಇವತ್ತು ಮಿನಿಮಮ್ ಒಂದು 3 ಲಕ್ಷ ಬೇಕು, 3 ಲಕ್ಷ ಬೇಕು.
ಮಿನಿಮಮ್ ಎಷ್ಟು ಬೇಕು ಸರ್? 3 ಲಕ್ಷ ಬೇಕಾ?
ಯಾಕಂದ್ರೆ ಅವೆಲ್ಲ ಖರ್ಚುಗಳೆಲ್ಲ ಇದ್ದೇ ಇರುತ್ತೆ, ಊಟ, ಊರ್ನವ್ರಿಗೆ ಊಟ ಹಾಕ್ಬೇಕು, ಎಲ್ಲ ಇದ್ದೇ ಇರುತ್ತೆ.
ಅಂದ್ರೆ ಸಿಂಪಲ್ ಆಗಿ ಮಾಡ್ಲಿಕ್ಕೆ ಬರಲ್ಲ, ಹಾಕ್ಲೇಬೇಕು ಅಂತಿದೆ ಸರ್.
ಹಾ, ಅನ್ನ ಸಂತರ್ಪಣೆ ಮಾಡ್ಲೇಬೇಕು.
ಓಕೆ.
ಅಲ್ಲಿ ಏನ್ ಬಂತು ಪ್ರಸಾದ, ನೀನ್ ಮುಂದಿನ ವರ್ಷ ಕೊಟ್ರೆ ಆಗಲ್ಲ, ನನಗೆ ಇದೇ ವರ್ಷ ಬೇಕು ಅಂತ ನಂಗೆ ಜನವರಿ ತಿಂಗಳಲ್ಲಿ ಹೇಳಿರೋದು.
ಹ್ಮ್.
ನಾನು ಸಿಚುವೇಶನ್ ನಮ್ಗೆ ಗೊತ್ತಲ್ಲ ಮೇಡಮ್, ಯಾಕಂದ್ರೆ ಸೀರಿಯಲ್ಗಳಲ್ಲಿ ದುಡ್ಡು ಬರುತ್ತೆ, ದುಡ್ಡು ಹೋಗುತ್ತೆ, ಕಮಿಟ್ಮೆಂಟ್ಗಳು. ಕೋಲಕ್ಕಂದ್ರೆ ಒಂದ್ 3-4 ಲಕ್ಷ ತೆಗ್ದಿಡ್ಬೇಕು. ಆರು ಜಗದೀಶ್ ಅಂದ್ರೆ ಏನೋ ಮಾಡ್ತಾನಂತ ನಾವ್ ಹಂಗಿರಲ್ಲ, ಬಟ್ ನಮ್ ಬಗ್ಗೆ ಹಂಗೆ ಕ್ರಿಯೇಟ್ ಆಗಿರುತ್ತೆ ಅವರ ಪ್ರಪಂಚದಲ್ಲಿ. ಓ ಅಂತ ನಾನ್ ಡಿಸೆಂಬರ್ ಎಂಡಲ್ಲಿ ಅಂತ ಹೇಳ, ಡಿಸೆಂಬರ್ ಎಂಡಲ್ಲಿ ಓಕೆ ಅಂತ ಬಂದೆ, ಮಾಡ್ಲೇಬೇಕು ಅಂತ. ಏನು ಡಿಸೆಂಬರ್ ಎಂಡಲ್ಲಿ ಕೋಲ ಮಾಡ್ಸಿದ್ವಿ ಅಂದ್ರೆ ನಮ್ ಕೆಲವೊಂದು ಏನ್ ಗೊತ್ತಾ, ಉಳಿಸಿರೋದು ಅದೇ ದೈವ ಅಂತ ನಾ ಅನ್ಕೋತೀನಿ. ಅಂದ್ರೆ ಅಷ್ಟು ಖರ್ಚಾಗಿರುವಂತಹ ಸೀರಿಯಲ್ಲು ಏನೇನೋ ಆಗಿ ಏನೋ ಆಗಿ 955 ಎಪಿಸೋಡ್ ತನಕ ಹೋಗುತ್ತೆ ಅಂದ್ರೆ ಗ್ರೇಟ್ ಅಚೀವ್ಮೆಂಟ್ ಅಲ್ವಾ? ನನ್ನ ಉಳಿಸಿದ್ರು ನಮ್ ದೈವ ಅಂತ ನಾನು ಅನ್ಕೋತೀನಿ. ಹಂಗೆ ಒಂದು ಶಕ್ತಿ ಇದ್ದೇ ಇರುತ್ತೆ ಮೇಡಮ್. ಎಲ್ಲ ನಮ್ಗೆ ಗೊತ್ತಿದೆಯೋ ಗೊತ್ತಿಲ್ದೇನೋ ಒಂದು ಶಕ್ತಿ ಅಂತೂ ನಮ್ ಸುತ್ತ ಇದ್ದೇ ಇರುತ್ತೆ, ನಮ್ಮನ್ನು ಕಾಪಾಡುತ್ತೆ ಅನ್ನೋ ನಾವು ನಂಬ್ತೀವಿ. ಯಾಕಂದ್ರೆ ನೆಗೆಟಿವ್ ಎಷ್ಟಿರುತ್ತೆ, ಪಾಸಿಟಿವ್ ಅಷ್ಟೇ ಇರುತ್ತೆ. ಅದು ನಮ್ ನಮ್ ನಂಬಿಕೆ ಮೇಲೆ ಡಿಪೆಂಡ್ ಆಗಿರುತ್ತೆ. ನಾ ಹೇಳೋದು, ನಾವು ಕೆಲ್ಸನ ಎಷ್ಟು ಪ್ರೀತಿ ಮಾಡ್ತೀವಿ, ಕೆಲ್ಸ ನಮ್ಮನ್ನ ಅಷ್ಟೇ ಪ್ರೀತಿ ಮಾಡುತ್ತೆ. ನೀನೇ ಕೆಲ್ಸಕ್ಕೆ ಲವ್, ಈಗ ನನ್ನ ತಂದೆನ ಅಥವಾ ತಾಯಿನ ನಾನು ಲವ್ ಮಾಡಿದ್ರೆ ತಾನೇ ನನ್ನ ತಂದೆ ತಾಯಿ ಲವ್ ಮಾಡಕ್ ಸಾಧ್ಯ, ನನ್ನ ಪ್ರೀತಿ ಮಾಡಕ್ ಸಾಧ್ಯ. ನಾನು ಹೇಟ್ ಮಾಡಿದ್ರೆ ಅವ್ರು ನನಗೆ ಲವ್ ಮಾಡ್ತಾರೆ. ಹಂಗೆ ಅಲ್ವಾ? ಅಕ್ಕ ತಮ್ಮ ಇರ್ಬೋದು, ಅಣ್ಣ ತಮ್ಮ ಇರ್ಬೋದು, ಯಾರೇ ಯಾರೇ ಇರ್ಬೋದು, ಫ್ರೆಂಡ್ಸ್ ಇರ್ಬೋದು, ಒಬ್ರನ್ನೊಬ್ರು ಇಷ್ಟ ಅಂದ್ರೆ ಅವ್ರ ಪ್ರೀತಿ ಇದ್ರೆ ತಾನೇ, ನಂಬಿಕೆ ಪ್ರೀತಿ ಇದ್ರೆ ತಾನೇ ಆಗೋದು. ಇಲ್ಲಾಂದ್ರೆ ಅವ್ರು ನಮ್ಗೆ ಹೆಲ್ಪ್ ಮಾಡಲ್ಲ, ನಾವು ಅವ್ರಿಗೆ ಹೆಲ್ಪ್ ಮಾಡಲ್ಲ. ನಮ್ಮ ನಮ್ಮ ನಂಬಿಕೆ ಮೇಲೆ ಡಿಪೆಂಡ್ ಆಗುತ್ತೆ ಅಂತ.
ಇವಾಗ ಸೀರಿಯಲ್ ಅಲ್ಲಿ ಮದ್ವೆ ಎಲ್ಲ ಎಪಿಸೋಡ್ ನೋಡ್ಬಿಟ್ರೆ ರಿಯಲ್ ಆಗು ಆ ರೇಂಜಿಗೆ ಮದ್ವೆ ಮಾಡಿರಲ್ಲ ಅನ್ಸುತ್ತೆ. ಅಷ್ಟು ಗ್ರ್ಯಾಂಡ್ ಆಗಿ ಮದುವೆ, ಎಂಗೇಜ್ಮೆಂಟ್, ಪ್ರತಿ ಶಾಸ್ತ್ರನೂ ಡಿಟೇಲ್ ಆಗಿ ತೋರಿಸ್ತಾ ಇದ್ದಾರೆ. ಆಮೇಲೆ ಇನ್ನೊಂದೇನಂದ್ರೆ ಕಾಸ್ಟ್ಯೂಮ್, ಆ ಹೀರೋ ಹೀರೋಯಿನ್ಗಳು ಕಾಸ್ಟ್ಯೂಮ್ ಎಲ್ಲೂ ರಿಪೀಟ್ ಆಗಲ್ಲ. ನನ್ನ ಪ್ರಕಾರ ಒಂದ್ ಹೀರೋಯಿನ್ ಗಳಿಗೆ ಒಂದೊಂದು ಕಾಸ್ಟ್ಯೂಮ್ 30, 30, 35,000 ಇರ್ಬೋದಾ ಅಂತ ಈ ತರ ಒಂದು ವೆಕೇಶನ್ಸ್ ಗಳೆಲ್ಲ ಅಂತ ಅನ್ಸುತ್ತೆ. ಇದನ್ನೆಲ್ಲ ಹೇಗೆ ಹ್ಯಾಂಡಲ್ ಮಾಡೋದು ಅಂದ್ರೆ ಜನ ಕಮೆಂಟ್ ಆರಾಮಾಗಿ ಪಾಸ್ ಮಾಡ್ಬಿಡ್ತಾರೆ, ಅದೇನ್ ಹಳೆ ಮನೆ ಅದ್ ಸರಿ ಇಲ್ಲ, ಅದಲ್ಲಿಲ್ಲ ಇಲ್ಲಿಲ್ಲ, ಏನೋ ಒಂದು ಮಿಸ್ಟೇಕ್ಸ್ ಕಂಡು ಹಿಡ್ಬೋದು. ಬಟ್ ಮೇಂಟೈನ್ ಮಾಡೋದು ಹೆಂಗೆ ಸರ್ ಅದು?
ನಾವು ಜೊತೆ ಜೊತೆಲಿ ಮದುವೆನೆ 80 ಲಕ್ಷ ಖರ್ಚು ಮಾಡಿದ್ವಿ.
ಯಪ್ಪ.
ನಮ್ಮ ಮದುವೆಗೇನೆ ಖರ್ಚಾಗಿರೋದು ಒಂದು 50-60 ಸಾವಿರ ರೂಪಾಯಿ ಇರ್ಬೇಕು. ನಮಗ್ ಗೊತ್ತಿಲ್ಲ ಮೇಡಮ್. ಅದೇನಾಗುತ್ತೆ, ಬರ್ತಾ ಬರ್ತಾ ಈ ಹಿಂದಿ ಸೀರಿಯಲ್ಗಳು, ಹಾಲಿವುಡ್ ಮೂವಿಗಳು, ಇಂಡಿಯನ್ ಮೂವೀಸ್ಗಳು ಎಲ್ಲ ಲಕ್ಸುರಿ ಅಂದ್ರೆ ಈ ರಿಯಾಲಿಟಿ ಶೋ ಕೊಡ್ತಾರೆ. ರಿಯಾಲಿಟಿ ಶೋ ಎಷ್ಟು ರಿಚ್ ಆಗಿ ಬರುತ್ತೆ ಮೇಡಮ್. ಅದು ಕಂಟಿನ್ಯೂ. ಈಗ ಆಮೇಲೆ ಒಂದು ಸೀರಿಯಲ್ ಒಂದು ಪ್ರೊಮೋ ಬಿಡ್ತಾರೆ, ರಿಚ್ ಆಗಿ ಬಿಡ್ತಾರೆ, ಸಿನಿಮಾ ಟೈಪಲ್ಲಿ ಇರುತ್ತೆ ಆ ಪ್ರೊಮೋ. ಅದಕ್ಕೆ ತಕ್ಕಂಗೆ ನೀವು ಸೀರಿಯಲ್ ಕ್ವಾಲಿಟಿನ ಮ್ಯಾಚ್ ಮಾಡ್ಬೇಕು. ಬಟ್ ಬಜೆಟ್ ಅಷ್ಟಿರಲ್ಲ, ಪ್ರೊಮೋ ಬಜೆಟ್ ಜಾಸ್ತಿ ಇರುತ್ತೆ ಮೇಡಮ್. ನಂದೇನಂದ್ರೆ ಆ ಪ್ರೊಮೋ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ, ನಾವು ಅದಕ್ಕೆ ಮ್ಯಾಚ್ ಮಾಡೋಕೆ ಎಪಿಸೋಡ್ ಅಂತ ನಾನು ಹೋಗ್ತೀನಿ ಆಸ್ ಎ ಟೆಕ್ನಿಷಿಯನ್ ಆಗಿ. ಪ್ರೊಡ್ಯೂಸರ್ ಆದ್ರೆ ನನ್ ಮಾಡಕ್ಕಾಗಲ್ಲ. ನನ್ನಲ್ಲಿ ಎರಡು ಕ್ಯಾರೆಕ್ಟರ್. ಟೆಕ್ನಿಷಿಯನ್ ಆಗಿ ಹೇಳಿದ್ರೆ ನಾನು ಇದನ್ನ ಯಾವ್ದನ್ನು ನೋಡಲ್ಲ, ನಂದೇ ದುಡ್ಡಿರ್ಲಿ ಯಾರದೇ ದುಡ್ಡಿರ್ಲಿ ನೋಡಕ್ ಹೋಗಲ್ಲ. ಬಟ್ ಪ್ರೊಡ್ಯೂಸರ್ ಆದ್ರೆ ನನ್ನ ಒಂದಿನೂ ಡೈರೆಕ್ಷನ್ ಮಾಡಕ್ಕಾಗಲ್ಲ, ಅಥವಾ ಸೀರಿಯಲ್ ಮಾಡ್ತೀನಿ ಅಂತ ಅನ್ಕೊಳಕ್ಕೆ ಆಗಲ್ಲ. ಯಾಕಂದ್ರೆ ಆ ಬಿಸ್ನೆಸ್ ತಲೆಯಲ್ಲಿ ಇದ್ ಮಾಡಕ್ಕಾಗಲ್ಲ ಮೇಡಮ್. ಯಾಕಂದ್ರೆ ಕ್ವಾಲಿಟಿ ಕೊಡಕ್ಕಾಗಲ್ಲ, ಅಟ್ಮಾಸ್ಫಿಯರ್ ಕ್ರಿಯೇಟ್ ಮಾಡಕ್ಕಾಗಲ್ಲ.
ಒಂದು ಆರ್ಯವರ್ಧನ್ 14,000 ಕೋಟಿಯ ಒಡೆಯ ಅಂದ್ರೆ ಅವನ್ ಹೆಂಗಿರ್ಬೇಕು? 80,000 ಹೇಳಿ ನಮ್ಮ ಅಂಬಾನಿಯವರೆಲ್ಲ ಎಷ್ಟು ಇದು ಮಾಡಿದ್ದಾರೆ, ಅದು ಕಡಿಮೆನೆ. ಬಟ್ ಅದಕ್ಕೆಲ್ಲ ಏನು 5-6 ತಿಂಗಳಿಂದ ಪ್ಲಾನ್ ನಡೀತು ಅದಕ್ಕೆ. ಅಂದ್ರೆ ಬ್ಯಾಕ್ ಗ್ರೌಂಡ್ ಹಿಂಗಿರ್ಬೇಕು, ಕಾಸ್ಟ್ಯೂಮ್ ಹಿಂಗಿರ್ಬೇಕು, ಆಮೇಲೆ ಅದಕ್ಕೆ ಎಷ್ಟು ಜನ ಅಳತೆ ಎಲ್ಲ ತಕೊಂಡು ಸ್ಪಾಟಲ್ಲಿ 5-6 ಜನ ಟೈಲರು. ಅದು ಕೆಲವು ಸಲ ಅರ್ಶಿನ ಶಾಸ್ತ್ರದ್ದು 3-3 ಬಟ್ಟೆ ಹೊಲ್ಸಿ, ಯಾಕಂದ್ರೆ ಒಂದ್ಸಲ ಒದ್ದೆ ಆಗಿ ಪುನಃ ನೆಕ್ಸ್ಟ್ ಡೇಗೆ ಇನ್ಯಾವುದೋ ಕ್ಲೋಸ್ ಬ್ಯಾಲೆನ್ಸ್ ಇರುತ್ತೆ, ಅದನ್ನೇ ಯೂಸ್ ಮಾಡೋಕ್ಕಾಗಲ್ಲ. ಮದುವೆ ಅದು ಇದು ಅಂದ್ಕೊಂಡು ಬ್ಯಾಕ್ ಗ್ರೌಂಡ್ ಸಿಕ್ಕಾಪಟ್ಟೆ ಜನ ಕೆಲಸ ಮಾಡಿದ್ವಿ ಆ ಟೈಮಲ್ಲಿ. ಒಂದು 200 ಜನ ಕೆಲಸ ಮಾಡ್ತಾ ಇದ್ವಿ ಹಂಗೆ ಟೋಟಲ್ ಟೀಮ್ ಹೇಳ್ತಾ ಇರೋದು ನಾನು.
90 ಲಕ್ಷ ಅಂತಂದ್ರೆ ಏನು ಸಣ್ಣ ಅಮೌಂಟ್ ಅಲ್ಲ ಅದು.
80 ಲಕ್ಷ ಅದ. ಬಟ್ ಅದೊಂದು ಚಾನಲ್ ಇದ್ದು ಈ ತರ ಮಾಡ್ಬೇಕು ಅನ್ನೋದು ಐಡಿಯಾ. ಆಮೇಲೆ ಎಲ್ಲರ ಜೊತೆ ಸೇರಿ ಮಾಡಿರುವಂಥದ್ದು. ಏನ್ ಪ್ರೊಡಕ್ಷನ್ ಹೌಸ್ ಒಂದೇ ಹಿಂಗ್ ಮಾಡ್ಬೇಕು ಅಂತ ಹೋಗಿರಲ್ಲ. ಯಾಕಂದ್ರೆ ಆ ದಮ್ಮು ಮೀಟ್ರು ಯಾವ ಪ್ರೊಡಕ್ಷನ್ ಹೌಸ್ ಇಲ್ಲ. ಚಾನಲ್ ಅವರು ಪ್ರೋತ್ಸಾಹ ಕೊಟ್ರೆ ಅಷ್ಟೇ ಮಾಡಕ್ ಸಾಧ್ಯ ಆಗುತ್ತೆ.
ಸರ್, ಹಿಂದೆ.